ಅವ್ಯವಹಾರದ ಗೂಡಾದ ಲೋಕೊಳ್ಳಿ ಗ್ರಾಮ ಪಂಚಾಯಿತಿ ಎನ್ಆರ್ಇಜಿಎಸ್ನಲ್ಲಿ ತಾರತಮ್ಯ ಕೂಲಿ ಕಾರ್ಮಿಕರಿಂದ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಲೋಕೊಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಲ್ಲಿ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಾರ್ಮಿಕರು ಕಷ್ಟಪಟ್ಟು ಅಳತೆ ತಕ್ಕಂತೆ ದುಡಿದರು ಮುನ್ನೂರ ನಲವತ್ತೊಂಬತ್ತು ರೂಪಾಯಿಯಿಂದ ಬದಲಾಗಿ ಇನ್ನೂರು ರೂಪಾಯಿ ಕೂಲಿ ಕೊಟ್ಟು ಅನ್ಯಾಯ ಮಾಡಿದ್ದಾರೆಂದು ಆರೋಪಿಸಿ ಎಲ್ಲಾ ಕಾರ್ಮಿಕರು ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಕೈಗೊಂಡರು. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಬಂದು ನ್ಯಾಯ ಕೊಡಿಸುವ ತನಕ ಹೋರಾಟ ನಿಲ್ಲುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಪಿಡಿಒ, ಇಂಜಿನಿಯರ್ ಹಾಗೂ ಜನಪ್ರತಿನಿಧಿಗಳು ಒಂದಾಗಿ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಅವ್ಯವಹಾರ ಮಾಡುತ್ತಿದ್ದಾರೆಂದು ಆರೋಪಿಸುತ್ತಿದ್ದಾರೆ. ಅಧಿಕಾರಿಗಳು ಕೂಲಿ ಮಾಡದ ಕಾರ್ಮಿಕರ ಭಾವಚಿತ್ರ ತೆಗೆದು ಹಣ ಲೂಟಿ ಹೊಡೆದು ಭ್ರಷ್ಟಾಚಾರ ಮಾಡಿದ್ದಾರೆಂದು ಗಂಭೀರ ಆರೋಪ ಹಾಗೂ ಇನ್ನಿತರ ಯೋಜನೆಯಲ್ಲಿಯೂ ಭ್ರಷ್ಟಾಚಾರದ ಆರೋಪ. ಅಧಿಕಾರಿಗಳು, ಜನಪ್ರತಿನಿಧಿಗಳು ದಲಿತರಿಗೆ ತಾರತಮ್ಯ ಮಾಡುತ್ತಿದ್ದಾರೆಂದು ಆರೋಪಿಸಿ ಪ್ರತಿಭಟನೆಗೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಸಹಕಾರ. ವರದಿ ಖಾನಾಪುರ, ವರದಿಗಾರ Nagappa Dumnalli, K S news twenty four into seven.
ಪಗಾರ ಐತಿ ಎರಡ್ನೂರು ರೂಪಾಯಿ ಅಂತ ಹಾಕಿದಾರ. ಆರು ದಿವ್ಸ ಪಗಾರ ಮಾಡ್ರೆ ಒಂದೊಂದ್ ಸ ಹನ್ನೆರಡು ನೂರು ರೂಪಾಯಿ ಹಾಕಿದಾರ್ರಿ. ನಮ್ಮ ಒಂಬತ್ತು ಒಂಬತ್ತು ನೂರು ರೂಪಾಯಿ ತಿಂದಾರ್ರಿ. ನಮ್ಮ ಮನ್ಯಾಗ ಗಂಡ್ರ ಕೇಳ್ರಿ ಏನ್ ಹೇಳೋನು, ನೀವು ಮೂರು ವರ್ಷಕ್ಕೆ ಹೋಗಿದ್ದೀರಿ, ಮ್ಯಾಗಿನ ರೊಕ್ಕ ಏನ್ ಮಾಡ್ಯಾರ ಕೇಳ್ರಿ, ನಾವ್ ಏನ್ ಹೇಳ್ಬೇಕ್ರಿ? ಇದನ್ನ ಏನೋ ಮೇಟ್ಗಳು ಮಾಡ್ಯಾರೋ ಏನ ಪಿ ಡಿ ಒ ಮಾಡಿದಾನೋ ಏನ್ ಮ್ಯಾನೇಜರ್ ಮಾಡಿದಾನೋ ನಮ್ಗೆ ಏನು ತಿಳಿದುಕೊಡಲ್ಲ. ಎಸ್ ಸಿ ಎಸ್ ಸಿ ಏನ್ ಬರ್ತೈತೆ ಪಂಚಾಯತ್ ನಮ್ಗೆ ಹತ್ತಿ ಕೊಡಂಗಿಲ್ಲ, ಎಲ್ಲ ಮರಾಠಿ ಮಂದಿ ಹಾಕಾರ್ರಿ.
ಈ ಎಸ್ ಸಿ ಜನ ಅಂತ ಈ ಥರ ಮತ್ತೆ ತಾರತಮ್ಯ ಮಾಡ್ತಾರಂದ್ರೆ
ಹಾ, ಎಸ್ ಸಿ ಮಂದಿ ಕಿಮ್ಮತ್ತನ ಇಲ್ರಿ ಪಂಚಾಯತ್.
ಈ ಮರಾಠ ಸಮುದಾಯಕ್ಕೆ ಹಾಕ್ಯಾರ.
ಹಾ, ಏನು ಏನು ಅಂತ ಪಂಚ ಎಸ್ ಸಿ ಮಂದಿಗೆ ಅಂತ ಬರ್ತೈತಲ್ಲ ಅಂದ್ರೆ ಮರಾಠರಿಗೆ ಹಾಕಾರ್ರಿ. ಎಸ್ ಸಿ ಮಂದಿಗೆ ಏನೂ ಕೊಡಂಗಿಲ್ಲ, ಅದು ನೌಕರಿನ ಕೊಡಂಗಿಲ್ಲ.
ಹ್ಞೂ ಹ್ಞೂ
ಏನಾರ ಪಂಚಾಯತಿ ಬಗ್ಗೆ ಬಂದ್ರ ಬರೀ ಎಲ್ಲ ಮರಾಠಿ ಮಂದಿ ತಮ್ಮ ತಮ್ಮ ಬೇಕಾದ್ರೆ ಹಾಕಾರ್ರಿ. ಎಸ್ ಸಿ ಮಂದಿ ಕಿಮ್ಮತ್ತನ ಇಲ್ಲ ನಮ್ಮ ಲಕೋಳೆ.
ಈ ವಾರ ಎಷ್ಟು ಹಾಕ್ಯಾರ ನಿಮ್ಮ ಪೇಮೆಂಟ?
ಹನ್ನೆರಡು ನೂರು ಹಾಕ್ಯಾರ, ಆರು ದಿವ್ಸ ದುಡ್ದೇವು, ಹನ್ನೆರಡು ನೂರು ರೂಪಾಯಿ ಹಾಕ್ಯಾರ.
ಅಂದರೆ ಎರಡು ಎರಡು ನೂರು ರೂಪಾಯಿ ಪರ್ ಡೇ.
ಹಾಂ ಹಾಂ.
ಹಾಂ.
ಏನು ಮಾಡಬೇಕು ಅಂತ ಹೇಳ್ಕೊಂಡು.
ಹಾಂ, ಅದು ಹೋದ ವರ್ಷದ್ದು ರೀ.
ಹೌದು,
ಆಮೇಲೆ ಕೂಲಿಗೆ ಬರದೇ ಇದ್ದವ್ರ ಮೇಲೆ ಪೇಮೆಂಟ್ ಹಾಕ್ತಾರೆ ಅನ್ನೋ ಸೊ ಒಂದು ವಾದ ಕೇಳಿ ಬರ್ತದೆ. ಅದಕ್ಕೆ ಇಲ್ಲ ಒಂದು ಈಗ ಅಲ್ಲಿ ಸಾರ್ವಜನಿಕರು ಅದನ್ನು ಪ್ರೂವ್ ಮಾಡಿ
ಇದುವರೆಗೆ ಯಾವುದು ಕೂಡ ಬಂದಿಲ್ಲ ರೀ, ನೀವೇ ಹೇಳ್ತಾ ಇದ್ದೀರಿ. ನನಗೆ ಅದು ಗಮನಕ್ಕಿಲ್ಲ, ನನ್ನ ಗಮನಕ್ಕಿಲ್ಲ. ಅದು ನೋಡೋಣ, ಯಾವ್ದು ಯಾರಿಗೆ ಕೆಲಸಕ್ಕೆ ಹೋಗದೆ ಪೇಮೆಂಟ್ ಆಗಿದೆ ಅಂತ ಹೇಳ್ಕೊಂಡು. ಆ ಥರ ಏನಾದರೂ ಇದ್ರೆ ಕೂಡ ಅವ್ರು ಕೆಲಸಕ್ಕೆ ಹೋಗದೆ ಇದ್ರೆ ಅವರು ರಿಕವರಿ ಮಾಡಬೇಕಾಗ್ತದೆ ರೀ. ಅವರು
ಇದನ್ನೆಲ್ಲ ಇನ್ಕ್ವೈರಿ ಮಾಡಿ ಆದಷ್ಟು ಬೇಗ ಇದನ್ನು ಬಗೆಹರಿಸ್ತಾರೆ ಮೇಡಮ್.
ರಿಪೋರ್ಟನ್ನು ಕೊಡ್ತೀವಿ ರೀ ನಾವು ಸಂಬಂಧಪಟ್ಟಂತ ಇದಕ್ಕೆ.
ಓಕೆ.
ಬೆಳಗ್ಗೆ ಹತ್ತು ಗಂಟೆಯಿಂದ ಈ ಮಧ್ಯಾಹ್ನದವರೆಗೂ ಎಲ್ಲ ಕೂಲಿ ಕಾರ್ಮಿಕರಿಗೆ, ಎಮ್ ಜಿ ನರೇಗಾದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಸರಿಯಾದ ವೇತನ ಹೋಗಿಲ್ಲ. ಎರಡು ಮುನ್ನೂರ ನಲ್ವತ್ತೊಂಬತ್ತಕ್ಕೆ ಬದಲಾಗಿ ಎರಡು ನೂರು ರೂಪಾಯಿ ಕೂಲಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ಎಲ್ಲರೂ ಮುಷ್ಕರವನ್ನು ಹೊಡಿದ್ರು ಬೆಳಗ್ಗೆಯಿಂದ. ಅದು ಕೆಲವೊಂದಿಷ್ಟು ಗ್ರಾಮ ಪಂಚಾಯತಿಯಲ್ಲಿ ಮಹಿಳಾ ಮೇಟ್ ಏನದಾರಲ್ಲ, ಅವರು ನಿರ್ಲಕ್ಷ್ಯತನದಿಂದ, ಅಂದರೆ ಸರಿಯಾಗಿ ಕೆಲಸ ತಗೊಳ್ಳದೇ ಇರೋದಕ್ಕೆ ನಾವು ಕೆಲಸ ಕಡಿಮೆ ಮಾಡಿದ್ದೀವಿ ಅಂತ ಹೇಳಿ ಒಂದು ಆರೋಪ ಕೂಡ ಆಗಿತ್ತು. ಅದಕ್ಕೋಸ್ಕರ ಸಂಬಂಧಪಟ್ಟಂತಹ ಎಲ್ಲ ಮೇಟ್ಗಳಿಗೆ ಅವರು ಏನು ಕೂಲಿ ಕಾರ್ಮಿಕರು ಕೆಲಸ ಮಾಡಿದಾರಲ್ಲ, ಅವ್ರಿಗೆ ಕೊಡ್ತಕ್ಕಂಥ ಉಳಿದ ಅಮೌಂಟ್ ಕೊಡ್ತಕ್ಕಂಥ ತಮ್ಮದೇ ಜವಾಬ್ದಾರಿ ಅಂತ ಹೇಳಿ ಇವರೆಲ್ಲ ಕೂಡ ಮೇಟ್ ಕೂಡ ಒಪ್ಕೊಂಡ್ರು, ನಾವು ಕೆಲಸ ಸರಿಯಾಗಿ ತಗೊಳ್ಳದೇ ಇರೋದಕ್ಕೆ ಈ ಥರ ಆಗಿದೆ ಅಂತ ಹೇಳಿ ಒಪ್ಕೊಂಡು ಎಲ್ಲರೂ ಕೂಡ ಅದನ್ನು ಕೂಲಿ ಕಾರ್ಮಿಕರು ಕೂಡ ಒಪ್ಕೊಂಡ್ರು, ಅವ್ರ ಕೆಲಸ ತಗೊಳ್ಳೋದಕ್ಕೆ ನಾವು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿ. ಅದಕ್ಕೆ ಅವರ ಸ ಒಂದು ಸಮ್ಮುಖದಲ್ಲಿನೇ ಇವತ್ತು ಕೂಲಿ ಕಾರ್ಮಿಕರು ಮತ್ತು ಮೇಟು ಸಮ್ಮುಖದಲ್ಲಿ ಒಂದು ಸಭೆಯನ್ನು ಮಾಡಿ, ಇನ್ನು ಮುಂದೆ ಯಾವುದೇ ತರಹ ಈ ಥರ ಕೆಲಸಗಳು ಆಗಬಾರ್ದು ಮತ್ತು ಸರಿಯಾಗಿ ದುಡಿದವ್ರಿಗೆ ಸರಿಯಾದ ರೀತಿಯಲ್ಲಿ ಕೆಲಸ ಪೇಮೆಂಟನ್ನು ಹೋಗಬೇಕು ಅಂತ ಹೇಳಿ ಎಲ್ಲರಿಗೂ ಮನವಿಯನ್ನು ಮಾಡಿ ಮೇಟ್ ಕೂಡ ನಾವು ಉಳಿದಂಥ ಪೇಮೆಂಟನ್ನು ಕೊಡ್ತೀವಿ ಅಂತ ಒಪ್ಕೊಂಡು ಇವತ್ತಿನ ಒಂದು ಮುಷ್ಕರವನ್ನು ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಅಲ್ಲ, ಈಗ ಇದು ಅದು ಅಮೌಂಟನ್ನು ಯಾರು ಕೊಡ್ತಾರಂತ ಒಪ್ಕೊಂಡ್ರಿ ಮೇಡಮ್?
ಮೇಟ್ಗಳೇ ಕೊಡ್ತೇವೆ, ನಾವು ಕೆಲಸ ಸರಿಯಾಗಿ ತಗೊಳ್ಳದೇ ಇರೋದಕ್ಕೆ ಈ ಥರ ಆಗಿದೆ, ನಾವೇ ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ ಇವತ್ತು.
ಅಲ್ಲ, ಈಗ ಅಲ್ಲಿ ತಪ್ಪಾಗಿದ್ದು ಸರಿ ಅಂತೀರಾ ಹೆಂಗೆ ರೀ?
ಯಾವುದು ಅದು ತಪ್ಪಾಗಿದ್ದನ್ನು ನಾವು ಮೇಟ್ ಕೂಡ ಒಪ್ಕೊಂಡ್ರು, ನಮ್ಮ ನಿರ್ಲಕ್ಷ್ಯತನದಿಂದನೇ ಕೆಲಸ ಸರಿಯಾಗಿ ಆಗಿಲ್ಲ, ನಾವು ಸರಿಯಾಗಿ ಅವ್ರನ್ನ ದುಡಿಸ್ಕೊಂಡಿಲ್ಲ, ಅದಕ್ಕೋಸ್ಕರನೇ ಕೆಲಸ ಸರಿಯಾಗಿ ಆಗಿಲ್ಲ, ಅದಕ್ಕೆ ನಾವೇ ಅದಕ್ಕೆ ಹೊಣೆಗಾರರು, ನಾವೇ ಒಪ್ಕೊಂಡು ಒಪ್ಕೋತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ ಅವರು.
ತಪ್ಪು. ಆಮೇಲೆ ಇನ್ನೊಂದು, ಇಲ್ಲಿ ದಲಿತರಿಗೆ ತಾರತಮ್ಯ ಆಗತೈತೆ ಅಂತೇಳಿ ವಾದ ಕೇಳಿ ಬಂದೈತ್ರಿ ಮೇಡಮ್, ಅದಕ್ಕೇನು ಹೇಳ್ತೀರಿ?
ದಲಿತರಿಗೆ ತಾರತಮ್ಯ ಆಗ್ತಾ ಇದೆ ಅಂತ ಹೇಳಿ ನಮಗೆ ಒಂದು ಪರ್ಟಿಕ್ಯುಲರ್ ಆಗಿ ಯಾ ಏನಂತ ಹೇಳಿ ಗೊತ್ತಾಗಿಲ್ಲ ಇನ್ನೂ ಕೂಡ. ಅದನ್ನು ನಾವು ಸರಿ ಒಂದು ಮೇಲಾಧಿಕಾರಿಗಳ ಗಮನಕ್ಕೆ ತೊಗೊಂಡ್ಬರ್ತೀವಿ. ಮೇಲ ಅದಕ್ಕೆ ಸಂಬಂಧಪಟ್ಟಂತಹ ಏನು ಒಂದು ವ್ಯವಸ್ಥೆಯನ್ನು ಕ್ರಮವನ್ನು ಕೈಗೊಳ್ಬೇಕಲ್ಲ ತಗೊಳ್ತೀವಿ.
ಮೇಡಮ್, ಒಂದು ಮನವಿನೂ ಕೂಡ ಸಹ ಕೊಟ್ಟಿದ್ದಾರೆ ಅವರು. ಅದರ ಬಗ್ಗೆ ಯಾವಾಗ ಮೀಟಿಂಗ್ ಮಾಡ್ತಾರೆ ಮೇಡಮ್?
ಇದು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತೊಗೊಂಡ್ ಬರ್ತೀವಿ ರೀ. ನಮ್ಮ ಮಾನ್ಯ ಸಿ ಒ ಸರ್ ಹತ್ರ ಮತ್ತು ಇ ಒ ಸರ್ ಹತ್ರ ಗಮನಕ್ಕೆ ತೊಗೊಂಡ್ಕೊಂಡು ಅವ್ರು ಯಾವಾಗ ಡೇಟ್ ಕೊಡ್ತಾರಲ್ಲ ಅವತ್ತು ಡೇಟನ್ನು ಮಾಡಿಕೊಂಡು ಅದನ್ನೇ ಕ್ಲಿಯರ್ ಮಾಡಿಕೊಡ್ತೀವಿ.
ಆಮೇಲೆ ಹೋದ ವರ್ಷ ಆದ ಕಾಮಗಾರಿ ಇನ್ನೂರಿಗೂ ಪೆಂಡಿಂಗ್ ಐತೆ ಅಂತ ಹೇಳ್ತಾರೆ, ಅದಕ್ಕೇನು ಹೇಳ್ತೀರಿ ಮೇಡಮ್?
ಅವ್ರು ಪಿ ಡಿ ಅವ್ರ ಜೊತೆ ಮಾತಾಡಿದ್ದೀನಿ, ಟೆಕ್ನಿಕಲ್ ಇಶ್ಯೂಗೋಸ್ಕರ ಅದು ಪೇಮೆಂಟ್ ಆಗಿಲ್ಲ ಅಂತ ಹೇಳ್ತಾ ಹೇಳಿದಾರೆ ಅವರು.
ಅಲ್ಲ, ಟೆಕ್ನಿಕಲ್ ಇಶ್ಯೂ ಅಂದರೂ ವರ್ಷಗಟ್ಟಲೆ ಇರ್ತದೇನು ರೀ?
ಇಲ್ಲ, ಎನ್ ಎಮ್ ಎಮ್ ಎಸ್ ಅಂತ ಹೇಳಿ ಅದು ಒಂದು ಒಂದು ವಾರದವರೆಗೆ ಲಾಸ್ಟ್ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದು ಸುಮಾರು ಒಂದು ಹದಿನೈದು ದಿವಸದವರೆಗೆ ಆಗಿತ್ತದು.
ಹಾಂ ರೀ.
ಅಂದರೆ ಸರಿಯಾಗಿ ಪೇ ಎನ್ ಎಮ್ ಆರ್ ತೊಗೋಬೇಕಾದ್ರೆ ಎನ್ ಎಮ್ ಎಮ್ ಎಸ್ ಮಾಡಬೇಕಾದ್ರೆ ಅಟೆಂಡೆನ್ಸ್ ತೊಗೊಂಡಿರಲಿಲ್ಲ. ಅದನ್ನು ನಾವು ಪಿ ಡಿ ಅವ್ರ ಜೊತೆ ಮಾತಾಡಿ ಅವ್ರ ಗಮನ ಕೂಡ ತಂದಿದ್ದೀವಿ. ಅವ್ರ ಒಂದು ಸೂಕ್ತ ಕ್ರಮ ಕೈಗೊಂಡು ಅದು ಏನು ವ್ಯವಸ್ಥೆ ಆಗಬೇಕಲ್ಲ ಒಂದು ಪೇಮೆಂಟ್
ಅಲ್ಲಲ್ರಿ, ಈಗ ಒಂದು ವರ್ಷದ ಹಿಂದಾಗಿದ್ದ ಕ ಘಟನೆ ಇನ್ನೂ ಯಾಕೆ ಸರಿಯಾಗಿಲ್ಲ ಅಂತ?
ಅದು ಏನೋ ಪಿ ಡಿ ಅವರು ಏನು ಹೇಳಿದಾರೆ ಅಂತಂದರೆ ನಮ್ಮದು ಟೆಕ್ನಿಕಲ್ ಇಶ್ಯೂ ಆಗಿ ಈ ಥರ ಆಗಿದೆ, ಅದಕ್ಕೆ ನಮ್ಮ ಕೂಲಿ ಕಾರ್ಮಿಕರು ಸ್ವಲ್ಪ ಸಪೋರ್ಟ್ ಮಾಡಿಲ್ಲ N M N M M S ಮಾಡಲಿಕ್ಕೆ, ಅದಕ್ಕೋಸ್ಕರ ಈ ಥರ ಆಗಿದೆ ಅಂತ ಹೇಳ್ತಾರೆ. ಅವ್ರು ಕೂಡ ಮಾ ಲಿಖಿತವಾಗಿ ಅವ್ರ ಕಡೆ ನಾವು ತಗೋತೀವಿ, ಹೇಳಿಕೆಯನ್ನು ತಗೊಂಡು ಅವ್ರು ಕೂಡ ಎನ್ಕ್ವೈರಿ ಮಾಡಿಕೊಂಡು ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತೀವಿ ಇದಕ್ಕೆ.
ಈಗ ಏನು ಹೆಂಗೆ ಸರಿಪಡಿಸ್ತೀರಿ?
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.